ರೀಸನ್ ತಗೋತಾರ ಕಂಪ್ಲೇಂಟ್ ಗ್ರಾಹಕರಿಗೆ ಸ್ಪಂದಿಸ್ತಾರೆ ಚಾಲಕರಿಗೆ ಸ್ಪಂದಿಸ್ತಾ ಇಲ್ಲ ಹಾ
ಅಲ್ಲಿ ಫೈವ್ ಸ್ಟಾರ್ ಕೊಡಕ್ ಸ್ಪಂದಿಸ್ತಾ ಇಲ್ಲ ಚಾಲಕರಿಗೆ ಏನು ಸ್ಪಂದಿಸ್ತಾ ಇಲ್ಲ ಬಟ್ ಕಸ್ಟಮರ್ಗೆ ಸ್ಪಂದಿಸ್ತವ್ರೆ ಚಾಲಕರೇ ಆಟೋ ಚಾಲಕರೇ ಆ ಬಾಡಿಗೆನ ರೈಡ್ ಹೋಗ್ಲಿಲ್ಲ ಅಂದ್ರೆ ಯಾರು ಸ್ಪಂದಿಸ್ತಾರೆ?
ಹಾ ಹಾ ಹ್ಮ್ ಎಲ್ಲಿ ಇನ್ನೆಲ್ಲಿ ವ್ಯವಹಾರ ಹಾ.
ಯಾರಂಗ್ ಮಾಡ್ಬೇಕು ಅಲ್ವಾ ಪ್ರತಿದಿನ ಮೂವತ್ತೊಂಬತ್ತು ರೂಪಾಯಿ ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ತಾರೆ ಹನ್ನೆರಡು ರೂಪಾಯಿ ಏನೋ ಕೊಡ್ತಾರೆ, ಹದಿಮೂರು ರೂಪಾಯಿ ಏನೋ ಕೊಡ್ತಾರೆ, ಹದಿನೈದು ಕೊಳ್ಳಿ ಹಾಕೊಳ್ಳಿ.
ಹಾ ಹಾ ಹೌದು ಹಾ
ಇಲ್ಲ ಪ್ರತಿ ರೈಡ್ಗೂ ಮಾಮೂಲಿ ಐದರಿಂದ ಆರು ರೂಪಾಯಿ, ಕಿಲೋಮೀಟರ್ ಒಂದು ರೂಪಾಯಿ ಹಾಕತ್ತಾರ, ಹಾಕೊಳ್ಳಿ. ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ಬಾರ್ದು.
ಈ OLA-UBAR ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಎಲ್ಲಿದೆ ಕಚೇರಿ?
ಎಲ್ಲ
ಜಯನಗರ
ಜಯನಗರ ಜಯನಗರ
ಜಯನಗರ. ಇಲ್ಲಿ
ಜಯನಗರದಲ್ಲಿ
ಅಣ್ಣ ಜಯನಗರ
ಜಯನಗರದಲ್ಲಿ
ಅಲ್ಲಿ ಯಾರು ಹೋಗಿ ಮಾತಾಡಿದಿರ ಯಾರಾದ್ರು
ಒಂದೈತೆ ಹೆಬ್ಬಾಳಲ್ಲಿ ಒಂದೈತೆ.
ಅವನು ಒಂದೇ ಮಾತು
ಎಲ್ಲರೂ ಹೋಗೋರು ಹೋಗೋರು ಮಾತಾಡ್ತೀವಿ
ಹಾ
ಅನ್ಇನ್ಸ್ಟಾಲ್ ಮಾಡ್ಬಿಟ್ಟು ಬೇರೆ ಹೊಡೀರಿ ಅಂತಾನೆ.
ಅವರು ಆಫ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಏನ್ ಅಪ್ಪ ಮೀಟರ್ ಆಫ್ ಮಾಡ್ಕೊ ಹಾ
ಊಬರ್ ಆಫ್ ಮಾಡ್ಕೊಳ್ಳಿ ನಾನೇನು ಮಾಡಕ, ನೀವು ಓಡಿಸ್ಬೇಡಿ, ಊಬರ್ ಆಫ್ ಮಾಡ್ಕೊಳ್ಳಿ ಅಂತ ಅವನೇ ಏನ್ ಮಾಡ್ಬೇಕು?
ಈಗ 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 ನೀವೆಲ್ಲ ಏನ್ ಡಿಸೈಡ್ ಮಾಡಿದ್ರಿ ಚಾಲಕರು
ನಾವೆಲ್ಲ ಏನ್ ಡಿಸೈಡ್ ಮಾಡ್ತೀವಿ, ಊಬರ್ ನೂರೈವತ್ತರ ಮೇಲೆ ಬಂದ್ರೆ ಎತ್ತುತ್ತೀವಿ, ಕಮ್ಮಿ ಬಂದ್ರೆ ಎತ್ತಲ್ಲ ಅಷ್ಟೇನೆ.
ಹ್ಮ್ ನೂರೈವತ್ತು ರೂಪಾಯಿ ಬಾಡಿಗೆ ಕಾಯ್ತಾ
ಅಷ್ಟೇ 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 ಅಷ್ಟೇ
ಬಂದ್ರೆ ಎತ್ತೋದು ಇಲ್ಲಾಂದ್ರೆ ಕಮ್ಮಿ ಎತ್ತಲ್ಲ ಯಾಕೆ ನಮಗ್ ಲಾಸ್ ಆಯ್ತದೆ.
ಹೌದು.
ಈಗ ಒಂದು ಪಿಕಪ್ ಹೋಗ್ತೀನಿ ಅಂದ್ರೆ ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗ್ಬೇಕು ಐವತ್ ನಲ್ವತ್ತು ರೂಪಾಯಿ ಕೊಡ್ತಾರೆ ಒಂದೂವರೆ ಕಿಲೋಮೀಟರ್ ಹೋಗಕ್ಕೇನೆ ಮಿನಿಮಮ್ ಹದಿನೈದರಿಂದ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ಆಗಿರ್ತದೆ ಅಲ್ಲಿಂದ ಪಿಕಪ್ ಮಾಡ್ಕೊಂಡ್ ಬಂದು ಎರಡೂವರೆ ಕಿಲೋಮೀಟರ್ ಬಿಟ್ರೆ ನಾಲ್ಕೂವರೆ ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ನಾಲ್ಕೂವರೆ ಕಿಲೋಮೀಟರ್ ಆಯ್ತು
ಹಾ ಹಾ ಹ್ಮ್
ಬರೀ ಮೂವತ್ತು ರೂಪಾಯಿ ಕೊಡ್ತಾನೆ.
ಅದು ನಲ್ವತ್ತು ರೂಪಾಯಿಲಿ ಮೂವತ್ತೆಂಟು ಕೊಡ್ತಾರೆ ಅದು ತಗೊಂಡು ನಾಲ್ಕು ಕಿಲೋಮೀಟರ್ ಅಪ್ ಅಂಡ್ ಡೌನ್ ಆಗುತ್ತೆ ನಾಲ್ಕು ಕಿಲೋಮೀಟರ್ಗೆ ಇಪ್ಪ ಮೂವತ್ತೆಂಟು ರೂಪಾಯಿ ತಗೊಂಡ್ರೆ ಏನ್ ಸಿಗ್ತದೆ?
ಹ್ಮ್ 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 ಈಗ ರೈಲ್ವೆ ಸ್ಟೇಷನ್ ಸಂಬಂಧಪಟ್ಟಂಗೆ ಈ ಸರೌಂಡಲ್ಲಿ ಎಷ್ಟು ಜನ ಆಟೋ ಚಾಲಕರು ಇದ್ದೀರಿ?
ಸರ್, ಇಲ್ಲಿ ಒಂದು ನೂರೈವತ್ತು ಜನ ಇದೀವಿ
ಜಾಸ್ತಿ ಜಾಸ್ತಿ ಇದ್ದಾರೆ.
ನೂರೈವತ್ತು ಜನದಲ್ಲಿ ಎಷ್ಟು ಜನ ಬೆಂಬಲ ನೂರೈವತ್ತು ಜನನೇ ಕಟ್ಕೊಳ್ಳಿ ಎಷ್ಟು ಜನ ಎಷ್ಟು ಜನ ನಿಂತ್ಕೊತೀರಿ ನೂರೈವತ್ತು ಜನದಲ್ಲಿ ಎಷ್ಟು ಜನ
ಜಾಸ್ತಿನೇ ಇದ್ದಾರೆ ಈಗ ಸದ್ಯಕ್ಕೆ ನೂರೈವತ್ತು ಜನ ಹಾ. ಎಲ್ಲಿ
ಎಲ್ರು ನಿಂತ್ಕೋತಾರಣ್ಣ.
ನಿಂತ್ಕೊತೀರಿ ಆಫೀಸ್ ಮುಂದೆ
ಎಲ್ರು ನಿಂತ್ಕೋತಾರಣ್ಣ.
ಆಫೀಸ್ ಮುಂದೆ ಹೋಯ್ತೀವಿ ಎಲ್ಲರೂ ಹೋಯ್ತೀವಿ ಎಲ್ಲರೂ
ಎಲ್ರು ಯಾವತ್ತು ಒಂದ್ ದಿನಾಂಕ ನಿಗದಿಪಡಿಸಿ ಯಾಕಂದ್ರೆ ದುಡಿಯೋನ್ಗೆ ಅರ್ಧ ಲಾಭ ಕೂತ್ಕೊಂಡ್ರವನ್ಗೆ ಅರ್ಧ ಲಾಭ ಅಂದ್ರೆ ಜೀವನ ಸಂಪನ್ನ ಮಾಡೋದು ಜಾನ ಒಬ್ಬ ಊಟ ಮಾಡೋದು ಅವನೇ ಆಗ್ಬೇಕಾ?
ಹೌದು. ಮತ್ತೆ ಕಸ್ಟಮರ್ ಕಂಪ್ಲೇಂಟ್ ಹಾಕಿದ್ದು ವಿತ್
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ನಮ್ಮ ಹೃದಯ ಭಾಗದಲ್ಲಿ ಮೈಸೂರಲ್ಲಿ ರೈಲ್ವೆ ಸ್ಟೇಷನ್ ಮುಂಭಾಗ ಇರ್ತಕ್ಕಂಥ ವೃತ್ತದಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ಜನ ಆಟೋ ಚಾಲಕರಿದ್ದಾರೆ. ಆ ಆಟೋ ಚಾಲಕರಿಗೆ OLA-UBAR ಇಂದ ಸಮಸ್ಯೆಗಳೇ ಜಾಸ್ತಿ, ನಷ್ಟನೇ ಜಾಸ್ತಿ ಹೊರತು ಆದಾಯ ಕಮ್ಮಿ, ಸಮಯ ವ್ಯರ್ಥ ಆಗ್ತಾ ಇದೆ. ಅವ್ರಿಗೆ ಓಲಾ ಉಬರ್ನವರು ಸ್ಪಂದಿಸ್ತಾ ಇಲ್ಲ. ಈ OLA-UBAR ಅವ್ರಿಗೆ ಜಾಸ್ತಿ ಲಾಭ ಆಗ್ತಾ ಇದೆ, ಆಟೋ ಚಾಲಕರಿಗೆ ಕಮ್ಮಿ ಲಾಭ ಆಗ್ತಾ ಇದೆ. ದುಡಿಯೋರು ಇವರು, ಕೂತ್ಕೊಂಡು ತಿನ್ನೋನು ಅವನು, ಚೀನಾ ಇವರು, ಜಾನ ಅವರು ಆಗ್ತಾ ಇದಾರೆ. ಅದರಿಂದ ಇವೆಲ್ಲ ಒಂದು ಸಮಯವನ್ನ ನಿಗದಿಪಡಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಖುದ್ದಾಗಿ ನೇರವಾಗಿ ಮಾತಾಡಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳ ದೂರು ತರ್ಸೋಣ. ನಿಮಗೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆಟೋ ಶಂಕರ್ ಅವ್ರು ಏನು ಹೋರಾಟ ಮಾಡಿ ಅವ್ರು ನಮ್ಮ ಹೃದಯ ಗೆದ್ದಿದ್ದಾರೆ. ಆ ಹೃದಯದ ಮೂಲಕ ನಾವು ಅಧಿಕಾರಿಗಳ ಮನಸ್ಸು ಗೆಲ್ಲೋಣ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ ಜೈ, ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ, ಆಟೋ ಚಾಲಕರಿಗೆ, ಶಂಕರ್ ನಾಗ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.